ಹೊನ್ನಾವರ ತಾಲೂಕಿನ ಕೆಳಗಿನೂರಿನಲ್ಲಿ ಒಕ್ಕಲು ಉತ್ಸವ ಮತ್ತು ಆದಿಚುಂಚನಗಿರಿ ನೂತನ ಶಾಖಾ ಮಠದ ನಿರ್ಮಾಣಕ್ಕೆ ಶಿಲಾನ್ಯಾಸ ಕಾರ್ಯಕ್ರಮ ನಡೆಯಿತು. ಶಿಕ್ಷಣ ಪಡೆದುಕೊಂಡರೆ ಕೀಳರಿಮೆ ಹೋಗುವುದು ಎಂದು ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಹೇಳಿದರು.
ಹೊನ್ನಾವರ ತಾಲೂಕಿನ ಕೆಳಗಿನೂರಿನಲ್ಲಿ ತಾಲೂಕಾ ಒಕ್ಕಲಿಗರ ಸಂಘ ಹಾಗೂ ಭೈರವಿ ಮಹಿಳಾ ಸಂಘದ ಜಂಟಿ ಆಶ್ರಯದಲ್ಲಿ ಒಕ್ಕಲಿಗರ ಸಮುದಾಯ ಭವನದಲ್ಲಿ ನಡೆದ ಒಕ್ಕಲು ಉತ್ಸವ ಮತ್ತು ಆದಿಚುಂಚನಗಿರಿ ನೂತನ ಶಾಖಾ ಮಠದ ನಿರ್ಮಾಣಕ್ಕೆ ಶಿಲಾನ್ಯಾಸ ಕಾರ್ಯಕ್ರಮ ನಡೆಯಿತು. ಒಕ್ಕಲು ಉತ್ಸವ ಮತ್ತು ಆದಿಚುಂಚನಗಿರಿ ನೂತನ ಶಾಖಾ ಮಠದ ನಿರ್ಮಾಣಕ್ಕೆ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಆಗಮಿಸಿದ ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಗಳನ್ನ ಬೈಕ್ ರ್ಯಾಲಿ ಮೂಲಕ ಮತ್ತು ಪೂರ್ಣ ಕುಂಭದ ಮೂಲಕ ಸ್ವಾಗತಿಸಲಾಯಿತು. ನಂತರ ಸ್ವಾಮೀಜಿಯವರು ಶಿಲಾನ್ಯಾಸ ನೆರವೇರಿಸಿ ಒಕ್ಕಲು ಉತ್ಸವದ ಸಭಾ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸಿ ಆಶೀರ್ವಚನ ನೀಡಿ ಶಿಕ್ಷಣ ಪಡೆದು ಅಭಿವೃದ್ಧಿ ಹೊಂದಿದರೆ ನಿಷೇಧದ ಎಲ್ಲ ಗೆರೆಗಳು ಸಹಜವಾಗಿ ಮಾಯವಾಗುತ್ತದೆ. ಶತಮಾನಗಳಿಂದ ಇರುವ ನಿಷೇಧದ ಗೆರೆಗಳು ನಶಿಸಿ ಹೋಗುತ್ತಿರುವುದಕ್ಕೆ ಕಾರಣ ವಿದ್ಯೆ. ಪ್ರತಿಯೊಬ್ಬರೂ ಶಿಕ್ಷಣ ಪಡೆದುಕೊಂಡರೆ ಕೀಳರಿಮೆ ಹೋಗುವುದು ಎಂದು ನುಡಿದರು. ಎಲ್ಲ ಸಮುದಾಯಗಳು ಅಭಿವೃದ್ಧಿಯಾಗಬೇಕು, ಹಳ್ಳಿಗಳು ಅಭಿವೃದ್ಧಿಯಾಗಬೇಕು, ಹಳ್ಳಿಗಳು ಅಭಿವೃದ್ಧಿಯಾದರೆ ದೇಶ ಅಭಿವೃದ್ಧಿಯಾಗುವುದು ಎಂದು ನುಡಿದರು. ಆದಿಚುಂಚನಗಿರಿ ಮಠದ ಯಾವುದೇ ಹಳ್ಳಿಯ ಶಾಲೆಗಳಿಗೆ ಹೋದರೂ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣ ಸಿಗುತ್ತದೆ ಎಂದು ನುಡಿದರು.
ಅದು ಪಾಸಿಟಿವ್ ಆಗಿ ಧನಾತ್ಮಕವಾಗಿ ಬದಲಾಗಬೇಕು ಅಂತಂದ್ರೆ ನಾವು ಸಮಾಜಕ್ಕೆ ದೇಶವನ್ನು ಕಟ್ಟುವ ಕಾಯಕದಲ್ಲಿ ಧನಾತ್ಮಕವಾಗಿ ನಾವು ಕನ್ಸ್ಟ್ರಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತಂದ್ರೆ ನಾವೇನು ಪಡ್ಕೊಳ್ಬೇಕು? ಎಜುಕೇಶನ್ ಪಡ್ಕೊಳ್ಬೇಕು. ಅಂತಹ ವಿದ್ಯೆಯನ್ನು ನಮ್ಮ ಮಕ್ಕಳಿಗೆ ಕೊಡಿ. ನಾವೆಲ್ಲರೂ ಕೂಡ ಸೇರಿ ಕೇವಲ ನಮ್ಮ ಸಮುದಾಯವನ್ನು, ಹೌದು, ಒಕ್ಕಲಿಗರ ಸಂಘ ಇದೆ, ಒಕ್ಕಲಿಗರ ಉತ್ಸವನ ಮಾಡ್ತಾ ಇದ್ದೇವೆ. ಇನ್ನು ಈ ರೀತಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಸಂಘದ ಹೆಸರಿನಲ್ಲಿಯೇ ಮಾಡ್ತೇವೆ. ಆದರೆ ಒಟ್ಟು ಉದ್ದೇಶ ಏನು? ನಮ್ಮ ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಶಕ್ತಿ ಪೂರ್ಣ ಪ್ರಮಾಣವಾಗಿ ಆಗಬೇಕು. ಒಂದು ಹೂವು ಅರೆ ಅರಳಿದ್ರೆ ಪರಿಮಳ ಬರೋದಿಲ್ಲ. ಪೂರ್ಣ ಅರಳಿದ್ದಾದರೆ ದೇವರ ಪಾದಕ್ಕೂ ಸೇರುತ್ತೆ, ದೇವರ ಮುಡಿಗೂ ಸೇರುತ್ತೆ, ಎಲ್ಲಿ ಬೇಕಾದ್ರೂ ಕೂಡ ಸಲ್ಲುತ್ತೆ, ಪರಿಮಳವನ್ನು ಕೂಡ ಕೊಡುತ್ತೆ. ಇಂತಹ ರೀತಿಯಲ್ಲಿ ನಮ್ಮ ನಮ್ಮ ಸಮುದಾಯಗಳು ಅರಳಿದ್ದಾದರೆ ಒಟ್ಟು ದೇಶವನ್ನು ಕಟ್ಟುವ ಕಾಯಕದಲ್ಲಿ, ಯಾಕಂದ್ರೆ ಅಮೆರಿಕಕ್ಕೆ ಹೋದ್ರೆ ಈ ಜಾತಿಗಳನ್ನ ನೋಡಿ ದೇಶ ಉದ್ಧಾರ ಆಗಿದೆ ಅಂತ ನೋಡೋದಿಲ್ಲ. ಆ ದೇಶದಲ್ಲಿರ್ತಕ್ಕಂತಹ ಅವರು ಎಷ್ಟು ಸಂಖ್ಯೆಯಲ್ಲಿ ಮಾನವ ಸಂಪನ್ಮೂಲ ಈ ದೇಶದ ಪ್ರಗತಿಗೆ ಪೂರಕವಾಗಿದೆ ಅಂತಕ್ಕಂಥದ್ದನ್ನು ನೋಡ್ತಾರೆ. ಈ ಕಾರಣಕ್ಕೆ ನಮ್ಮ ಒಂದು ಪ್ರಯತ್ನ, ನಮ್ಮ ನಮ್ಮ ಸಮುದಾಯಗಳನ್ನು ನಾವು ಒಂದು ಶಕ್ತಿಯುತವಾಗಿ ಬೆಳೆಸಿದ್ದಾದರೆ ಇದೇ ರೀತಿಯಲ್ಲಿ ಎಲ್ಲ ಸಮುದಾಯಗಳು ಸೇರಿ ಅವರವರ ಗುರುಗಳ ಅವರವರ ನಾಯಕರ ನಾಯಕತ್ವದಲ್ಲಿ ಬೆಳೆದದ್ದೇ ಆದರೆ ಆಗ ಒಟ್ಟು ಬೆಳೆಯೋದು.
ಯಾವುದು ದೇಶ.
ಒಕ್ಕಲಿಗ ಸಮಾಜದ ಹಿರಿಯ ನ್ಯಾಯವಾದಿ ಕೆಟಿ ಗೌಡ ಅವರಿಗೆ ಎಪ್ಪತ್ತೈದರ ಅಭಿನಂದನೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಅವರಿಗೆ ಒಕ್ಕಲಿಗ ಸಮುದಾಯದ ವತಿಯಿಂದ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮೀನುಗಾರಿಕೆ, ಬಂದರು, ಒಳನಾಡು ಸಾರಿಗೆ ಸಚಿವ ಮಂಕಾಳು ವೈದ್ಯ ಮಾತನಾಡಿ, ವಿಧಾನಸೌಧದಲ್ಲಿ ಆಗದೇ ಇರುವುದು ಆದಿಚುಂಚನಗಿರಿ ಮಠದಲ್ಲಿ ಆಗುತ್ತದೆ. ನಾನು ಸಚಿವನಾಗಲು ಆದಿಚುಂಚನಗಿರಿ ಸ್ವಾಮೀಜಿಯವರೇ ಕಾರಣ. ಆದಿಚುಂಚನಗಿರಿ ಮಠ ಸರ್ಕಾರದಿಂದ ಮಾಡಲಾಗದ ಕಾರ್ಯಗಳನ್ನ ಮಾಡುತ್ತಿದೆ. ಅನೇಕರಿಗೆ ಉನ್ನತ ಶಿಕ್ಷಣವನ್ನ ನೀಡುತ್ತಾ ಸಮಾಜದ ಅಭಿವೃದ್ಧಿಗೆ ಕೊಡುಗೆ ನೀಡುತ್ತಿದೆ. ಇಲ್ಲಿ ನಿರ್ಮಾಣವಾಗುತ್ತಿರುವ ಶಾಖಾ ಮಠ ಎಲ್ಲರ ಸಹಕಾರದಿಂದ ಒಂದು ವರ್ಷದ ಒಳಗೆ ನಿರ್ಮಾಣವಾಗಬೇಕು ಎಂದರು.
ಇದು ಸಾವಿರದ ಐದುನೂರು ವರ್ಷದ ಹಿಂದೆ ಆ ಸಂದರ್ಭದಲ್ಲಿ ಮಠ ಆಗಿದೆ. ಯಾವುದೇ ಸರ್ಕಾರ ಆಗಲಿ ಅಥವಾ ಯಾವುದೇ ಮಂತ್ರಿಗಳಾಗಲಿ ಈ ಮಠ ಸ್ಥಾಪನೆ ಮಾಡಿದ್ದಲ್ಲ. ಸಮಾಜವನ್ನು ರಕ್ಷಣೆ ಮಾಡಬೇಕು, ಧರ್ಮವನ್ನು ರಕ್ಷಣೆ ಮಾಡಬೇಕು, ಮಾರ್ಗದರ್ಶನ ಕೊಡಬೇಕು, ಶಿಕ್ಷಣ ಕೊಡಬೇಕು, ಆರ್ಥಿಕವಾಗಿ ಅಭಿವೃದ್ಧಿಪಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಮಠ ಸ್ಥಾಪನೆ ಆಗಿದೆ. ಈಗೆಲ್ಲ ರಾಜಕಾರಣಿಗಳು ಹೇಳ್ತಾರೆ, ಧರ್ಮವನ್ನು ರಕ್ಷಣೆ ಮಾಡ್ತಾ ಇದ್ದೇವೆ, ಅಥವಾ ಎಲ್ಲೋ ಒಂದು ದೇವಸ್ಥಾನಕ್ಕೆ ಹಣ ಕೊಟ್ಟರು ಅಥವಾ ದೇವಸ್ಥಾನ ಕಟ್ಟರು ಅಂದ ತಕ್ಷಣ ಅವರಿಂದ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಹೇಳ್ತಿದ್ದಾರೆ. ನೂರೈವತ್ತು ವರ್ಷದ ಇತಿಹಾಸ ಅಂತ ಹೇಳಿದ್ರೆ ಯೋಚನೆ ಮಾಡಬೇಕು ನಾವು. ನಮಗೆ ಸ್ವತಂತ್ರನೂ ಸಿಕ್ಕಿರಲಿಲ್ಲ, ಯಾವ ಪಕ್ಷನೂ ಬಂದಿರಲಿಲ್ಲ, ಅಥವಾ ಯಾರ ಸಹಕಾರನೂ ಇರಲಿಲ್ಲ. ಆಗ ಸಹಕಾರ ಯಾರ್ದಿತ್ತು? ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳಿಂದ ಈ ಮಠ ಇಷ್ಟು ಎತ್ತರಕ್ಕೆ.
ಬಿಜಿಎಸ್ ರೈತ ರತ್ನ ಪ್ರಶಸ್ತಿಯನ್ನ ಕೃಷಿಯಲ್ಲಿ ಸಾಧನೆ ಮಾಡಿದ ಒಕ್ಕಲಿಗ ಸಮಾಜದ ಮಾವಿನ ಕುರುವಾದ ಕೆರಿಯಾಗೌಡ, ಕಾಸರಗೋಡಿನ ಕನ್ನೆ ಕನ್ಯಾಗೌಡ ಇವರಿಗೆ ಪ್ರದಾನ ಮಾಡಲಾಯಿತು. ಎಸ್ಎಸ್ಎಲ್ಸಿ, ಪಿಯುಸಿ, ಕ್ರೀಡೆ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನ ಹಾಗೂ ಪ್ರಸಕ್ತ ಸಾಲಿನ ತಾಲೂಕಿನ ವಿವಿಧ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷರಾದ ಒಕ್ಕಲಿಗ ಸಮಾಜದವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಆದಿಚುಂಚನಗಿರಿ ಮಠದ ಪ್ರಧಾನ ಕಾರ್ಯದರ್ಶಿ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿದ್ದರು. ತಾಲೂಕಾ ಒಕ್ಕಲಿಗ ಸಂಘದ ಅಧ್ಯಕ್ಷ ತಿಮ್ಮಪ್ಪಗೌಡ ಅಧ್ಯಕ್ಷತೆ ವಹಿಸಿದ್ದರು. ವಿಸ್ಮಯ ನ್ಯೂಸ್, ಶ್ರೀಧರ್ ನಾಯ್ಕ್, ಹೊನ್ನಾವರ.